Ct Ravi versus Hebbalkar ಜಟಾಪಟಿ ಕೇಸ್ 1 ಗಂಟೆ ಸಿಐಡಿ ವಿಚಾರಣೆಯನ್ನ ct Ravi ಎದುರಿಸಿದ್ದಾರೆ. ಬೆಂಗಳೂರಿನ ಸಿಐಡಿ ಕಚೇರಿಯಲ್ಲಿ ct Ravi ವಿಚಾರಣೆ ನಡೆದಿದೆ. ನನ್ನ ಮೇಲೆ ಹಲ್ಲೆ ಮಾಡಿದವರ ಬಗ್ಗೆ ಮಾಹಿತಿ ನೀಡಿದ್ದೀನಿ. ಸಿಐಡಿ ವಿಚಾರಣೆ ಮುಗಿದ ಬಳಿಕ ct Ravi ಮಾತು ಹೇಳಿದ್ದಾರೆ. 2 ಬಾರಿ ಹಲ್ಲೆಯಾದ ಬಗ್ಗೆ ಸಿಸಿಟಿವಿ ಇದೆ. ಹೆಬ್ಬಾಳ್ಕರ್ ಪಿಎ, ಚನ್ನರಾಜ್ ಪಿಎ ಹೆಸರು ಹೇಳಿದ್ದೀನಿ. ಸಿಸಿಟಿವಿ ದೃಶ್ಯ ನೀಡಿದ್ರೆ ಗುರುತಿಸೋದಾಗಿ ಹೇಳಿದ್ದೀನಿ. ನನ್ನ ಮೇಲೆ ಹಲ್ಲೆಯಾಗಿ 20 ದಿನವಾದರೂ ಕ್ರಮ ಇಲ್ಲ. ಡಿಸೆಂಬರ್ 19ರಂದು ct Ravi ಮೇಲೆ ಹಲ್ಲೆ ಯತ್ನ ನಡೆದಿತ್ತು. ಅದರ ಬಗ್ಗೆ ಅವರು ಅಸಮಾಧಾನ ಕೂಡ ಹೊರಹಾಕಿದ್ದಾರೆ. 20 ದಿನ ಆಗಿದೆ ನನ್ನ ಮೇಲೆ ಹಲ್ಲೆ ಮಾಡಿ, ಅದರ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಎರಡೆರಡು ಬಾರಿ ನನ್ನ ಮೇಲೆ ಹಲ್ಲೆ ಪ್ರಯತ್ನ ಆಯಿತು, ಅದರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ ಅಂದಿದ್ದಾರೆ.
ಸುವರ್ಣಸೌಧದ ಪಶ್ಚಿಮ ದ್ವಾರದಲ್ಲಿ ಮತ್ತು ಸುವರ್ಣಸೌಧದ ವಿಧಾನಸಭೆ ಮೊಗಸಾಲೆಯಿಂದ ನಾವು ವಿಧಾನ ಪರಿಷತ್ತಿಗೆ ಬರ್ತಿರೋ ಸಂದರ್ಭದಲ್ಲಿ ನಡೆದ ಹಲ್ಲೆಗೆ ಸಂಬಂಧಪಟ್ಟಂತೆ ಸಭಾಪತಿಗಳಿಗೆ ನಮ್ಮ ಸದಸ್ಯರು ದೂರು ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಸಭಾಪತಿಗಳು ತನಿಖೆ ನಡೆಸೋದಕ್ಕೆ ಪೊಲೀಸ್ ಇಲಾಖೆಗೆ ದೂರು ಸೂಚಿಸಿದರು. ಅದರ ಹಿನ್ನೆಲೆಯಲ್ಲಿ ಸ್ಟೇಟ್ಮೆಂಟ್ನ ಕೊಟ್ಟು ಬಂದಿದ್ದೀನಿ. ನಡೆದ ಘಟನೆ ವಿವರಗಳನ್ನೆಲ್ಲವನ್ನು ಕೊಟ್ಟಿದ್ದೀನಿ. ಹಲ್ಲೆ ನಡ್ಸೋಕ್ಕೆ ಬಂದವರು ಯಾರು, ಆ ಮಾಹಿತಿ ಸಮೇತ ಅವ್ರೇನು ಘೋಷಣೆ ಕೂಗ್ತಿದ್ರು, ಏನಂತ ಅವ್ಯಾಜ ಶಬ್ದಗಳಿಂದ ನಿಲ್ಲಿಸಿದ್ರು, ಇದೆಲ್ಲವನ್ನು ಕೂಡ ನಾನು ನನ್ನ ಸ್ಟೇಟ್ಮೆಂಟಲ್ಲಿ ದಾಖಲಿಸಿದ್ದೀನಿ. ಸಭಾಪತಿಗೆ ನಡೆದ ವಾಸ್ತವಿಕ ಘಟನೆ ಅಂದರೆ 3 ಗಂಟೆ ಸುಮಾರಿಗೆ ನಾವು ಸುವರ್ಣಸೌಧಕ್ಕೆ ಊಟ ಮುಗಿಸ್ಕೊಂಡು ಬರ್ತಿರೋ ಸಂದರ್ಭದಲ್ಲಿ ಸುವರ್ಣಸೌಧದ ಪಶ್ಚಿಮ ದ್ವಾರದ ಪೋರ್ಟಿಕೋ ಬಳಿ ಮೊದಲನೇ ಬಾರಿಗೆ ನನ್ನ ಮೇಲೆ ಹಲ್ಲೆ ನಡೆಸಿದರು. ಮತ್ತು 4:15 ಸುವರ್ಣಸೌಧದ ಒಳಗೆ ವಿಧಾನಸಭೆ ಹೋಗಿ ಅಲ್ಲಿ ವಿಧಾನಸಭೆ ಮೊಗಸಾಲೆಯಲ್ಲಿ ಆರ್ ಅಶೋಕ್ ಅವ್ರ ಜೊತೆಯಲ್ಲಿ ಮಾತಾಡ್ಕೊಂಡು ವಿಧಾನ ಪರಿಷತ್ತಿಗೆ ವಾಪಸ್ ಬರ್ತಿರೋ ಸಂದರ್ಭದಲ್ಲಿ, ಪರಿಷತ್ ಸಭಾಂಗಣಕ್ಕೆ ವಾಪಸ್ ಬರ್ತಿರೋ ಸಂದರ್ಭದಲ್ಲಿ ಎರಡನೇ ಬಾರಿ ಹಲ್ಲೆ ನಡೆಸಿದರು. ಹಲ್ಲೆ ನಡೆಸಿದವರ ವಿವರಗಳನ್ನು ಎಲ್ಲ ಮಾಹಿತಿಯನ್ನು, ನನಗಿರೋ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಉಳಿದಿದ್ದೆಲ್ಲ ಮಾಧ್ಯಮದವರು ನೀವು ತೋರಿಸಿದ್ದೀರಿ, CCTVಯಲ್ಲೂ ಲಭ್ಯ ಇದೆ, ಅದನ್ನು ಅವರಿಗೆ ಹೇಳಿ. ಸುಮಾರು ಒಂದು 25 ಜನ, 25-30 ಜನ ಅಂತ ಹೇಳಿದ್ವಿ. ಅವ್ರ ವಿವರಗಳು CCTVಯಲ್ಲಿ ಅವ್ರು ಯಾರು ಏನು ಅನ್ನೋದು ಫುಟೇಜ್ ಲಭ್ಯ ಇದೆ. ಸಂಗನಗೌಡ ಅಂತ ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ PA, ಇನ್ನೊಬ್ಬ ಸದ್ದಾಮ್ ಅಂತ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಅವ್ರ PA, ಇವರಿಬ್ಬರು ಬಗ್ಗೆ ನನಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.